ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಡಾಕ್ಟರ್ ಚೇತನ್ ಜಗಳೂರ್, ಶ್ರೀ ಉಜ್ವಲ ಆಯುರ್ವೇದ ಆಸ್ಪತ್ರೆ ಮತ್ತು ಫಾರ್ಮಸ್ಯೂಟಿಕಲ್ಸ್, ಜಗಳೂರು. ಶಾಖೆಗಳು ಬೆಂಗಳೂರು, ಮೈಸೂರು, ಧಾರವಾಡ ಮತ್ತು ಹಾಸನ. ಸೊ ಇವತ್ತು ನಾನು ಈ ಎಷ್ಟೊಂದು ವಿಡಿಯೋಗಳ ಬಗ್ಗೆ ನಾನು ಹೇಳ್ಕೊಟ್ಟಿದ್ದೀನಿ. ಗರ್ಭಾಶಯ ಅಂದ್ರೇನು, ಯಾವಾಗ ಸಂಭೋಗ ಮಾಡಿದ್ರೆ ನಿಮಗೆ ಮಗು ಆಗುತ್ತೆ, ಆಮೇಲೆ ಯಾವ ಟೈಮಲ್ಲಿ ನೀವು ಸಂಭೋಗ ಮಾಡಬೇಕು, ಯಾವ ಪೊಸಿಷನಲ್ಲಿ ಸಂಭೋಗ ಮಾಡಬೇಕು, ಹೆಣ್ಮಕ್ಳಿಗೆ ಏನೇನು ಸಮಸ್ಯೆಗಳಾಗತ್ತೆ, ಅದಕ್ಕೆ ಏನೇನು ಪರಿಹಾರ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದೀನಿ. ಆದರೆ ಇಷ್ಟೆಲ್ಲ ಇದ್ಮೇಲೆ ಗಂಡು ಮಕ್ಳಿಗೇನೋ ಸಮಸ್ಯೆ ಇರುತ್ತೆ, ಅದ್ರದನ್ನ ನಾವು ಯಾವ ರೀತಿ ನಾವು ಪರಿಹಾರ ತಗೋಬೇಕು, ಯಾವ ರೀತಿ ನಾವು ಈ ಸಂಭೋಗ ಟೈಮಲ್ಲಿ ಅಂದರೆ ಮಗು ಆಗೋದಕ್ಕೆ ನಾವು ಏನೆಲ್ಲ ಪ್ರಿಪೇರ್ ಆಗಬೇಕು ಅನ್ನೋದ್ರ ಬಗ್ಗೆ, ಎಕ್ಸ್ಪೆಷಲಿ ಗಂಡಸರು ಯಾವ ರೀತಿ ನಾವು ಪ್ರಿಪೇರ್ ಆಗಬೇಕು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೇನೆ. ಓಕೆ, ಯಾಕಂತ ಹೇಳಿದ್ರೆ ಇವಾಗ ಹೆಣ್ಮಕ್ಳಿಗಾದರೆ ಪೀರಿಯಡ್ಸ್ ಇರುತ್ತೆ, ಆ ಟೈಮಲ್ಲಿ ಏನೇನು ಮಾಡಬೇಕು, ಓವ್ಯುಲೇಷನ್ ಏನು, ಓವ್ಯುಲೇಷನ್ ಡೇ ಏನು, ಓವ್ಯುಲೇಷನ್ ಕಿಟ್ ಹೆಂಗೆ ಯೂಸ್ ಮಾಡಬೇಕು, ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಿದ್ದೀನಿ. ಈ ಗಂಡು ಮಕ್ಕಳಲ್ಲಿ ಯೂಶ್ವಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಗಂಡು ಮಕ್ಕಳಲ್ಲಿರ್ತಕ್ಕಂಥ ವೀರ್ಯಾಣುಗಳೇ ತುಂಬ ಇಂಪಾರ್ಟೆಂಟ್. ಗಂಡು ಮಗು ಹೆಣ್ಮಗು ಅಂತನೋ ಅಥವಾ ಹೆಲ್ದಿ ಮಗು ಬೇಕು ಅಂದರೆ ಅದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕೆ ನಿಮ್ಮ ಪ್ರಿಪ್ರೇಷನ್ ಕೂಡ ತುಂಬಾ ಇರುತ್ತೆ ಅಂತ ಹೇಳ್ಬೋದು. ಯಾವೆಲ್ಲ ಸಮಸ್ಯೆಗಳಿಂದ ನಿಮಗೆ ಮಕ್ಕಳಾಗಲ್ಲ ಫಸ್ಟ್ ಅದನ್ನು ಹೇಳ್ಕೊಡ್ತೀನಿ. ಒಂದು, ವೀರ್ಯಾಣುಗಳ ಕಮ್ಮಿ ಇರುತ್ತೆ, ಸಂಖ್ಯೆ ಕಮ್ಮಿ ಇರ್ಬೋದು, ಅಥವಾ ವೀರ್ಯಾಣುಗಳು ಉತ್ಪತ್ತಿನೇ ಆಗ್ದಲೇ ಇರ್ಬೋದು, ಅಥವಾ ಈ ಶುಕ್ರ ಇರುತ್ತಲ್ವ ಅದರಲ್ಲಿ ಕರೆಕ್ಟಾಗಿ ಏನೋ ಕರೆಕ್ಟಾಗಿ ಮೀಡಿಯಾಗಳೆಲ್ಲ ಕರೆಕ್ಟಾಗಿ ಇಲ್ದಲೇ ಇರ್ಬೋದು, ಅಥವಾ ಅದರಲ್ಲಿ ಕ್ವಾಂಟಿಟಿ ಅಥವಾ ಕ್ವಾಲಿಟಿ ಕಮ್ಮಿ ಇರ್ಬೋದು. ಇವುಗಳಿಂದ ನಿಮಗೆ ಮಕ್ಕಳಾಗಲ್ಲ ಅಂತಲೇ ಹೇಳ್ಬೋದು. ಅಥವಾ ಕೆಲವೊಂದ್ಸರಿ ಅಬ್ನಾರ್ಮಲ್ ಆಗಿರ್ತಕ್ಕಂಥ ವೀರ್ಯಾಣುಗಳು ಉತ್ಪತ್ತಿ ಆಗುತ್ತೆ. ಆ ಅಬ್ನಾರ್ಮಲ್ ಆಗಿರ್ತಕ್ಕಂಥ ವೀರ್ಯಾಣುಗಳು ಅಂತ ಹೇಳಿದ್ರೆ ಕೆಲವೊಂದ್ಸರಿ ಈ ವೀರ್ಯಾಣುಗಳು ಕಪ್ಪೆ ಮೀನ್ ಥರ ಇರುತ್ತೆ. ಕಪ್ಪೆ ಮೀನುಗಳು ಹೆಂಗಿರುತ್ತೆ, ಒಂದು ಓವ್ಯುಲೇಷನ್ ಅಂದರೆ ಒಂದು ರೌಂಡ್ಗೆ ಅಂದರೆ ಓವಲ್ ಶೇಪಲ್ಲಿ ಒಂದು ಏನೋ ಹೆಡ್ ಇರುತ್ತೆ, ಜೊತೆಗೆ ಟೈಲ್ ಇರುತ್ತೆ, ಅಂದರೆ ಬಾಲ ಇರುತ್ತೆ ಅಂತ ಹೇಳ್ಬೋದು. ಆ ಕೆಲವೊಬ್ಬರಿಗೆ ಬಾಲನೇ ಇರಲ್ಲ, ಕೆಲವೊಬ್ಬರಿಗೆ ತಲೆನೇ ಇರಲ್ಲ, ಆ ಥರ ಉತ್ಪತ್ತಿ ಆಗ್ತಾ ಇರುತ್ತೆ. ಅದು ಅಬ್ನಾರ್ಮಲ್ ಸ್ಪರ್ಮ್ಸ್ ಅಂತ ಕರಿತೀವಿ. ಆ ಥರ ಅಬ್ನಾರ್ಮಲ್ ಸ್ಪರ್ಮ್ ಇದ್ದಾಗ ನಿಮಗೇನಾಗುತ್ತೆ ಅಂತ ಹೇಳಿದ್ರೆ ಅಲ್ಲಿ ಕರೆಕ್ಟಾಗಿ ಮೂವ್ನೇ ಆಗಲ್ಲ. ಮೂವ್ ಆಗ್ಬಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಮೊಟಾಲಿಟಿ ಅಂತ ಹೇಳ್ತೀವಿ. ಮೊಟಾಲಿಟಿ ರೇಟ್ ಕಮ್ಮಿ ಇರೋದು ಅಂತ ಹೇಳ್ತೀವಿ. ಮೊಟಾಲಿಟಿ ರೇಟ್ ಕಮ್ಮಿ ಇತ್ತು ಅಂತ ಹೇಳಿದ್ರೆ ಯಾವುದೇ ಆಗಿರಲಿ ಒಂದು ರೇಸಲ್ಲಿ, ಇವಾಗ ಫಾರ್ ಎಕ್ಸಾಂಪಲ್ಲು ಗುಡ್ಡಗಾಡಿನಲ್ಲಿ ಹೆಂಗೆ ರೇಸಲ್ಲಿ ಎಷ್ಟೊಂದು ಜನ ಬಿಟ್ಟಾಗ ಯಾವ ರೀತಿ ನಾವು ಓಡ್ತೀವಲ್ವ, ಅದೇ ರೀತಿಯೇ ಎಷ್ಟೊಂದು ಜನ ಗುಡ್ಡ ಅಂತ ಹೇಳ್ಬಿಟ್ಟು ಅಲ್ಲೇ ನಿಂತ್ಕೊಂಡ್ಬಿಡ್ತಾರೆ. ಕೆಲವೊಂದ್ಸರಿ ಕಲ್ಲುಗಳು ಬರುತ್ತೆ, ಅಲ್ಲೇ ನಿಂತ್ಕೊಂಡ್ಬಿಡ್ತಾರೆ. ಅಥವಾ ಕೆಲವೊಂದ್ಸರಿ ಕಾಲು ನೋವು ಕೈ ನೋವು ಅಂತ ಅಲ್ಲೇ ಅಲ್ಲೇ ಸುಸ್ತಾಗ್ಬಿಡ್ತಾರಲ್ವ. ಅದೇ ರೀತಿಯೇ ತುಂಬ ಜನ ಅಂದರೆ ತುಂಬ ಸ್ಪರ್ಮ್ಸ್ ಓಡ್ತಾ ಇರುತ್ತೆ. ಆ ರೇಸಲ್ಲಿ ಯಾರು ಸ್ಟ್ರಾಂಗ್ ಆಗಿರ್ತಾರೋ ಅವರು ಹೋಗಿ ಏನು ಮಗು ಉತ್ಪತ್ತಿ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು. ಯಾರು ವಿನ್ ಆಗ್ತಾರಲ್ಲ ಅದೇ ರೀತಿಯೇ ನಮ್ಮ ವೀರ್ಯಾಣು ಅಲ್ಲಿ ಹೋಗಿ ಯಾವುದು ಹೋಗಿ ಫ್ಯೂಸ್ ಆಗುತ್ತಲ್ಲ, ಅದು ಯಾವಾಗ ಹೋಗಿ ರೀಚ್ ಆಗುತ್ತಲ್ಲ ಅವಾಗ ಮಗು ಆಗುತ್ತೆ ಅಂತ ಹೇಳ್ಬೋದು. ಸೊ ಇಷ್ಟಕ್ಕೆಲ್ಲದಕ್ಕೂ ಮೇನ್ ಕಾರಣ ಅಂತ ಹೇಳಿದ್ರೆ ಹೆಲ್ದಿ ಆಗಿರ್ತಕ್ಕಂಥ ಸ್ಪರ್ಮ್ ಬೇಕು ಅಂತ ಹೇಳ್ತೀವಿ. ಸೊ ನನ್ಗೆ ಯಾವ್ಯಾವ ಅಬ್ನಾರ್ಮಲ್ ಸ್ಪರ್ಮ್ ಬರುತ್ತೆ ಅಂತ ಹೇಳಿದೆ. ಇದಕ್ಕೆಲ್ಲ ಏನು ಪರಿಹಾರ ಮಾಡ್ಕೋಬೇಕು, ಹೆಲ್ದಿ ಸ್ಪರ್ಮ್ ಬೇಕಂದ್ರೆ ಏನೇನು ಮಾಡ್ಕೋಬೇಕು ಅಂತ ಹೇಳಿದ್ರೆ, ಅಥವಾ ನೀವು ನಿಮ್ಮ ದೇಹನ ಯಾವ ರೀತಿ ನೀವು ಫ್ರೆಶ್ ಆಗಿ ಇಟ್ಕೋಬೇಕು ಅಥವಾ ಯಾವ ರೀತಿ ನೀವು ಪ್ರಿಪೇರ್ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಯಾಕಂದ್ರೆ ನಾನು ಹಳೆ ವಿಡಿಯೋಗಳಲ್ಲಿ ಯಾವ ಟೈಮಲ್ಲಿ ನೀವು ಸಂಭೋಗ ಮಾಡಿದ್ರೆ ನಿಮಗೆ ಮಗು ಆಗುತ್ತೆ ಅಂತ ಹೇಳಿದ್ದೀನಿ. ಹಂಗಾಗ್ಬಿಟ್ಟು ನೀವು ಆವಾಗಿಂದ ನೀವು ಪ್ರಿಪರೇಷನ್ ಸ್ಟಾರ್ಟ್ ಮಾಡ್ಕೊಳ್ಳಿ ಅಂತಲೇ ಹೇಳೋದು. ನಿಮಗೆ ಯಾವಾಗ ನಿಮ್ಮ ವೈಫ್ ಯಾವಾಗ ಏನೋ ಪೀರಿಯಡ್ಸ್ ಆಗ್ತಾರಲ್ವ, ಅವತ್ತಿಂದ ನೀವು ಶುಕ್ರನ ಸ್ಟೋರ್ ಮಾಡ್ಕೊಂಬಿಡಿ. ಯಾವುದೇ ಕಾರಣಕ್ಕೂ ಎಜಾಕ್ಯುಲೇಟ್ ಮಾಡ್ಕೋಬೇಡಿ. ಎಜಾಕ್ಯುಲೇಟ್ ಮಾಡ್ಕೊಳ್ಳೋದ್ರಿಂದ ಅಲ್ಲಿ ಕೆಲವೊಬ್ಬರಿಗೆ ಸ್ಪರ್ಮ್ ಸಂಖ್ಯೆ ಜಾಸ್ತಿ ಇರೋದು ಅಂದರೆ ಹೊರಗಡೆ ಹೋಗ್ಬಿಡುತ್ತೆ, ಆವಾಗಿಂದಲೇ ನೀವು ಸ್ಟೋರ್ ಮಾಡ್ದಂಗೆ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಅಂದರೆ ಹೆಲ್ದಿ ಸ್ಪರ್ಮ್ಸು ಕರೆಕ್ಟಾಗಿ ಉತ್ಪತ್ತಿಯಾಗಿ ಇರುತ್ತೆ ಅಂತ ಹೇಳ್ಬೋದು. ಯೂಶ್ವಲಿ ಸ್ಟಡೀಸ್ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನಿಮ್ಮ ದೇಹದಲ್ಲಿ ಸ್ಪರ್ಮ್ ಉತ್ಪತ್ತಿ ಆಗಿದ್ದಾದ್ಮೇಲಿಂದ ಒಂದು 20 ಡೇಸ್ವರೆಗೂ ಅಲ್ಲೇ ಇರುತ್ತೆ. ಯಾಕಂದರೆ ಅಲ್ಲಿ ಮೆಚುರಿಟಿ ಆಗ್ತಾ ಇರುತ್ತೆ ಅಂತ ಹೇಳ್ಬೋದು. ನೀವೇನಾದರೂ ಪದೇ ಪದೇ ನೀವೇನಾದರೂ ಹೊರಗಡೆ ತೆಗೆದುಬಿಟ್ರಿ ಅಂತ ಹೇಳಿದ್ರೆ ಅವಾಗ ಅಲ್ಲಿ ಮೆಚೂರ್ ಆಗಿರ್ತಕ್ಕಂಥ, ಅಂದರೆ ಸ್ವಲ್ಪ ಮೆಚೂರ್ ಆಗಿರ್ತಕ್ಕಂಥ ವೀರ್ಯಾಣುಗಳೆಲ್ಲ ಹೊರಗಡೆ ಬಂದ್ಬಿಡುತ್ತೆ ಅಂತ ಹೇಳ್ಬೋದು. ಆ ರೀತಿ ಹೊರಗಡೆ ಬಂದಾಗ ನಿಮಗೆ ಆಬ್ವಿಯಸ್ಲಿ ಹೆಲ್ದಿ ಆಗಿರ್ತಕ್ಕಂಥ ವೀರ್ಯಾಣುಗಳು ಹೊರಗಡೆ ಹೋಗ್ಬಿಡುತ್ತೆ ಅಂತ ಹೇಳ್ಬೋದು. ಹಂಗಾಗಿ ಕರೆಕ್ಟ್ ಟೈಮ್ ಅಂತ ಹೇಳಿದ್ರೆ ನಿಮ್ಮ ಏನೋ ನಿಮ್ಮ ವೈಫ್ ಅಥವಾ ನಿಮ್ಮ ಬಾಳ ಸಂಗಾತಿ ಯಾವಾಗ ಪೀರಿಯಡ್ಸ್ ಆಗ್ತಾರಲ್ವ ಅವಾಗಿಂದ ನೀವು ಸಂಭೋಗನೆ ಮಾಡೋಕ್ಕೆ ಹೋಗ್ಬೇಡಿ ಅಥವಾ ಹೊರಗಡೆ ಹಾಕಕ್ಕೆ ಹೋಗ್ಬೇಡಿ ಅಂತ ಹೇಳ್ಬೋದು. ಸೊ ಅಲ್ಲಿಂದ ನೀವು ಸ್ಟೋರ್ ಮಾಡ್ಕೊಂಡ್ ಬಂದಿರೋದು ಎಲ್ಲಿವರೆಗೂ ಅಂದರೆ ಈ ಸಂಭೋಗ ಟೈಮ್ವರೆಗೂ. ನಾನು ಯಾವಾಗ ನಾನು ಓವ್ಯುಲೇಷನ್ ಡೇ ಅಂತ ಹಿಂದಿನ ವೀಡಿಯೋಗಳೆಲ್ಲ ಹೇಳ್ಕೊಟ್ಟಿದ್ದೀನಲ್ಲ, ಆ ಸಂಭೋಗ ಟೈಮ್ವರೆಗೂ ನೀವು ಹೊರಗಡೆ ಹಾಕಕ್ಕೆ ಹೋಗಬೇಡಿ. ಯಾವುದೇ ಥರ ಫೋನ್ ವೀಡಿಯೋಸ್ ನೋಡೋದು ಅಥವಾ ನಿಮ್ಮದು ಎಕ್ಸಾಗರೇಟ್ ಅಂದರೆ ನಿಮ್ಮದು ಏನೋ ಜಾಸ್ತಿ ಸ್ಟಿಮ್ಯುಲೇಟ್ ಆಗದೆ ಇರ್ತಕ್ಕಂಥ ಕೆಲಸಗಳನ್ನೇ ಮಾಡಿ ಅಂತ ಹೇಳ್ಬೋದು. ಯಾಕಂದರೆ ಕೆಲವೊಬ್ರಿಗೆ ಕಂಟ್ರೋಲಲ್ಲೇ ಇರಲ್ಲ, ಸ್ವಪ್ನಸ್ಖಲನದಲ್ಲೂ ಹೊರಗಡೆ ಹೋಗೋ ಚಾನ್ಸಸ್ ಇರುತ್ತೆ. ಹಂಗಾಗ್ಬಿಟ್ಟು ಹಸ್ತಮೈಥುನ ಮುಖಾಂತರ ಕೆಲವೊಬ್ರಿಗೆ ಹೊರಗಡೆ ಹಾಕ್ಬಿಡ್ತೀರಾ, ಆದರೆ ಅದೇನು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಸ್ಟೋರ್ ಮಾಡ್ಕೊಳ್ಳೋದು ನಿಮ್ಮ ದೇಹದಲ್ಲಿ ಆ ಶುಕ್ರಾಣುಗಳನ್ನ ಸ್ಟೋರ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಇಷ್ಟೆಲ್ಲ ಆಗೋಯ್ತು, ಸ್ಟೋರ್ ಮಾಡ್ಕೊಳ್ಳಿ ಸ್ಟೋರ್ ಮಾಡ್ಕೊಳ್ಳಿ ಅಂತ ಕೆಲವೊಬ್ಬರಿಗೆ ನನಗೆ ಉತ್ಪತ್ತಿನೇ ಆಗಲ್ಲ ಅಂತ ಹೇಳಿ ಹೇಳ್ತಿರ್ತಾರೆ. ಅಂದರೆ ವೀರ್ಯಾಣುಗಳ ಸಂಖ್ಯೆನೇ ಕಮ್ಮಿ ಇರುತ್ತೆ ಅಂತಂದಾಗ ನೀವು ಖಂಡಿತವಾಗ್ಲೂ ದಿನ ಒಂದು ಲೋಟ ಹಾಲು ಕುಡಿತಾರೆ. ಆ ಹಾಲಲ್ಲಿ ನಿಮಗೆ ಹೈಯೆಸ್ಟು ನಿಮಗೆ ಏನೋ ಶುಕ್ರಾಣುಗಳು ಉತ್ಪತ್ತಿ ಆಗೋದು ಸಂಖ್ಯೆ ಅಂದರೆ ಜಾಸ್ತಿ ಆಗುತ್ತೆ, ಸಪೋರ್ಟ್ ಆಗುತ್ತೆ ಅಂತ ಹೇಳ್ಬೋದು.
ಮತ್ತು ಅದ್ರ ಜೊತೆಗೆ ನೀವು ಚಾಕ್ಲೇಟ್ಸ್ ತಿನ್ಬೋದು. ಚಾಕ್ಲೇಟ್ ತಿನ್ನೋದ್ರಿಂದನೂ ನಿಮಗೆ ಏನು ವೀರ್ಯಾಣುಗಳ ಸಂಖ್ಯೆ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಸ್ಟೋರ್ ಮಾಡ್ಕೋಬೇಕು. ಆಮೇಲೆ ಇನ್ನರ್ ಅಂಡರ್ವೇರ್ಸ್ ಇದೆಯಲ್ಲ, ಇವಾಗ ಬಾಕ್ಸರ್ ಸ್ಟೈಲಲ್ಲಿ ಇರ್ತಕ್ಕಂಥ ಅಂಡರ್ವೇರ್ ಯೂಸ್ ಮಾಡಿ. ಕೆಲವೊಂದು ಸರಿ ನೀವು ಅಂಡರ್ವೇರ್ ಯೂಸ್ ಮಾಡದೇ ಇದ್ರೂ ಒಳ್ಳೇದೇ ಅಂತ ಹೇಳ್ಬೋದು. ಯಾಕಂದರೆ ಕೆಲವೊಂದು ಸರಿ ತುಂಬ ಹೀಟ್ ಆಗೋದ್ರಿಂದಲೂ ನಿಮಗೆ ವೀರ್ಯಾಣುಗಳ ಸಂಖ್ಯೆ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಬಿಸಿ ನೀರಲ್ಲಿ ಸ್ನಾನ ಮಾಡಬೇಡಿ, ಬಿಸಿ ಬಿಸಿ ಊಟ ಮಾಡಬೇಡಿ, ತುಂಬ ಖಾರ ಇರ್ತಕ್ಕಂಥ ಪದಾರ್ಥಗಳು ತಿನ್ನಬೇಡಿ, ಈರುಳ್ಳಿ ಬೆಳ್ಳುಳ್ಳಿ ಆ ಥರ ಸ್ಪೈಸಿ ಇರ್ತಕ್ಕಂಥದ್ದನ್ನು ತಿನ್ನಿ. ಆಮೇಲೆ ಆಲ್ಕಲೈನ್ ವಾಟರ್ ಅಂದರೆ ಆಲ್ಕಲೈನ್ ವಾಟರ್ ಕುಡೀರಿ. ಆಲ್ಕಲೈನ್ ವಾಟರ್ ಅಂತ ಹೇಳಿದ್ರೆ 1 ಲೀಟ್ರ್ ನೀರಿಗೆ ಸ್ವಲ್ಪ ನಿಂಬೆಹಣ್ಣು ಸ್ವಲ್ಪ ಉಪ್ಪು ಹಾಕಿನೂ ತೊಗೋಬೋದು. ಜೊತೆಗೆ ಇಷ್ಟೆಲ್ಲ ಮಾಡೋದ್ರ ಜೊತೆಗೆ ಇನ್ನೂ ಉತ್ಪತ್ತಿ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಆಯುರ್ವೇದಿಕ್ಕಲ್ಲಿ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಅಲ್ಲಿ ಕೆಲವೊಂದ್ಸರಿ ಹೈಡ್ರೋಸೀಲ್ ಮತ್ತು ವೆರಿಕೋಸೀಲ್ ಆಗ್ತಾ ಇರುತ್ತೆ. ಅದನ್ನು ಮುಂದಿನ ಸಂಚಿಕೆಗಳು ನಾನು ತಿಳಿಸ್ಕೊಡ್ತೀನಿ, ಯಾವ ರೀತಿ ಹೈಡ್ರೋಸೀಲ್ ಇರುತ್ತೆ, ವೆರಿಕೋಸೀಲ್ ಇರುತ್ತೆ ಅಂತ, ಅದಕ್ಕೇನು ಪರಿಹಾರಗಳು ತಿಳಿಸ್ಕೋಬೇಕು ಅಂತಲೂ ಹೇಳ್ಕೊಡ್ತೀನಿ. ಅದ್ರ ಜೊತೆಗೆ ವಿರೇಚನ ಟ್ರೀಟ್ಮೆಂಟ್ ಮಾಡಿಕೊಂಡು ಶುಕ್ರ ಮಾತ್ರಕವಟಿ ಅಂತ ಇರುತ್ತೆ, ಅಶ್ವಗಂಧ ಚೂರ್ಣ, ಫಲಘೃತ ಅಂತ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದನೂ ನಿಮಗೆ ಖಂಡಿತವಾಗ್ಲೂ ಹೆಲ್ದಿ ಸ್ಪರ್ಮ್ ಉತ್ಪತ್ತಿ ಆಗೋ ಜೊತೆಗೆ ಈ ನಿಲ್ಲ ಸ್ಪರ್ಮ್ ಆಗಿರುತ್ತೆ, ಅಂದರೆ ವೀರ್ಯಾಣುಗಳೇ ಇಲ್ಲ ಅಂತಲೂ ಹೇಳ್ತಾ ಇರ್ತಾರೆ. ಆವಾಗಿದ್ರೂ ಕೂಡ ನಾವು ವೀರ್ಯಾಣುಗಳ ಸಂಖ್ಯೆನೇ ಇಲ್ಲ, ಉತ್ಪತ್ತಿನೇ ಆಗ್ತಾ ಇಲ್ಲ ಅಂದ್ರೂ ಕೂಡ ಖಂಡಿತವಾಗ್ಲೂ ನಾವು ಅದಕ್ಕೆ ಉತ್ಪತ್ತಿ ಮಾಡೋ ಥರ ಮೆಡಿಸಿನ್ಸ್ ಎಲ್ಲ ಇರುತ್ತೆ. ಅದು ತಗೊಳ್ಳೋದ್ರಿಂದ ನಿಮಗೆ ಖಂಡಿತವಾಗ್ಲೂ ವೀರ್ಯಾಣುಗಳು ಉತ್ಪತ್ತಿಯಾಗಿ ನಿಮಗೆ ಮಗು ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತೆ ಮುಂದಿನ ಸಂಚಿಕೆಯೊಳಗೆ ಮತ್ತೊಂದು ಡಿಸೀಸ್ ಮುಖಾಂತರ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾರೆ. ನಮಸ್ಕಾರ.